ಒಂದು ಜರಡಿ, ಒಂದು ಗ್ಲಾಸು, ಒಂದು ಗ್ಲಾಸ್ ನೀರು, ಒಂದು ಪೇಪರು, ಒಂದು ಚಿಕ್ಕ ಪ್ರಯೋಗ ಮಾಡೋಣ. ಈಗ ನಾನು ಈ ಜರಡಿ ಮೂಲಕ ನೀರನ್ನು ಹಾಕಿ ತಿಳ್ಕೊರಿ, ನೀರೇನಾಗ್ತದ? ಎಲ್ಲಿ ಪಾರಾಗಿ ಕೆಳಗೆ ಬೀಳ್ತದೆ. ಈ ಜರಡಿ ಮೂಲಕನೇ ನೀರು ಬೀಳಲ್ದಂಗೆ ಒಂದು ಚಿಕ್ಕ ಪ್ರಯೋಗ ಮಾಡೋಣ. ಈಗ ಏನು ಮಾಡ್ತೀನಿ ನಾನು, ಈ ಜರಡಿಯನ್ನು ಬೋರ್ಲಾಗಿ ಇದ್ರ ಮೇಲೆ ಇಡ್ತೀನಿ. ಒಂದು ಚಿಕ್ಕ ಹಾಳೆನ ಇದ್ರ ಮೇಲೆ ಇಟ್ಟು ಈಗ ಜರಡಿ ಇಂದ ನೀರು ಬೀಳ್ತದ ಟ್ರೈ ಮಾಡಿ. ನೀ ಅನ್ಕೋಬೋದು ನೀರು ಬೀಳಲ್ಲ ಅಂತ, ಯಾಕಂದ್ರೆ ಹಾಳಿ ಇದೆ. ಈ ಹಾಳಿಯನ್ನು ತೆಗಿತೀನಿ ನೋಡ್ರಿ ನಾನು, ನೀರು ಬೀಳ್ತಾ ಬೀಳಲ್ಲ. ಇದಕ್ಕೆ ಎರಡು ಕಾರಣ. ಒಂದು ನೀರಿನ ಸರ್ಫೇಸ್ ಟೆನ್ಷನ್ ಕಾರಣ, ಇನ್ನೊಂದು ಮುಖ್ಯ ಕಾರಣ ಏನಂದರೆ ಗಾಳಿಯ ಒತ್ತಡ ಕಾರಣ. ಈ ಸಿಂಪಲ್ ಎಕ್ಸ್ಪೆರಿಮೆಂಟ್ ಮಾಡ್ಬೋದು ನಾವು. ಈಗ ನೋಡ್ರಿ ಬೀಳುತ್ತೆ. ಓಕೆ, ಯೂಸ್ ಮಾಡಿ.